ಶಿವಲಿಂಗೇಗೌಡರ ಫ್ಯಾಮಿಲಿ ಜೊತೆನಲ್ಲಿ ಆಟ ಆಡಿ ನಕ್ಕು ನಲಿಯುವಂತಹ ಸಮಯ. ಸೊ ಎಲ್ಲರೂ ಕೂಡ ಗೇಮ್ಗೆ ರೆಡಿಯಾಗಿ ನಿಂತಿದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿಗೆ ಬಂದಿದ್ದೀವಿ ಅಂದಮೇಲೆ ಹಳ್ಳಿ ಸೊಗಡಲ್ಲಿ ಒಂದು ಆಟ ಆಡಿಸಿದ್ರೆ ಹೇಗೆ ಅಂತ ಹಳ್ಳಿ ಸೊಗಡಿನ ಆಟವನ್ನೇ ನಾವು ಪ್ಲಾನ್ ಮಾಡಿದ್ದೀವಿ. ಸೊ ನೋಡೋಣ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ಈ ಒಂದು ಆಟದಲ್ಲಿ ಜಟಾಪಟಿ ಹೇಗಿರುತ್ತೆ ಅಂತ. ಸೊ ಆಟ ಆಡೋಕ್ಕೆಲ್ಲರೂ ರೆಡಿನಾ?
ಓ
ರೆಡಿ. ಸೊ ಫಸ್ಟು ಈ ಆಟನ ಆಡ್ತಾ ಇರೋದು ಶಿವಲಿಂಗೇಗೌಡರು. ಯಾಕೆ ಇವ್ರನ್ನೇ ಫಸ್ಟ್ ಆಡ್ಸಿದೀವಿ ಅಂದರೆ ಬೇರೆಯವರೆಲ್ಲ ಆಡಿದ್ ನೋಡಿ ಆಮೇಲೆ ಆಡಲ್ಲ ಅಂದ್ಬಿಟ್ರೆ ಅಂತ ಅಂದ್ಬಿಟ್ಟು ಒಪ್ಕೊಂಡಿದ್ದಾರೆ. ಹೆಂಗೋನೋ ಆಡ್ತೀರಲ್ವ ಸರ್, ಗೆಲ್ತೀರಲ್ವ ಸರ್? ನಾವು ಸ್ಟ್ರೈಟಾಗೇ ನಿಲ್ಸಿದೀವಿ, ಅದಕ್ಕೇ ಏನು ಟರ್ನ್ ಮಾಡಿಲ್ಲ. ಸೊ ಬನ್ನಿ ಸರ್ ಹೋಗೋಣ.
ಅದು ಅದು
ಓ ಜಸ್ಟ್ ಕೊಡೋ.
ಒಂಚೂರು ಅಲ್ಲೇ ಇಲ್ಲ.
ಓ ಸೂಪರ್ ಸೂಪರ್ ಬಿಡು, ಹೊಡೆದಾಯ್ತು. ಓ ಏನೋ ನಡೀತಾ ಇದೆ ಇಲ್ಲಿ, ಕಾಣಿಸ್ತಿದೆ ಕಾಣಿಸ್ತಿದೆ.
ಅದು ಹೊಡೆದಂಗೆ ಲೆಕ್ಕ ಅದೀಗ. ಹೌದು ಅದು ಅದು ಅದು
ಓ ಏ ಸೂಪರ್ ಸೂಪರ್ ಸೂಪರ್. ಎಲ್ಲೇ? ಎಸ್. ಓ
ಏ ಗೌರಿ ಹೊಡಿತೀಯ? ಹೊಡಿ ಹೊಡಿ ಹೊಡಿ.
ಹುಷಾರ್. ಹಾಂ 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 ಅದು.
ಓಕೆ.
ಓಯ್ ಓಯ್ ಓಯ್.
ಓ
ಅಯ್ಯೋ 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 ಹೋಗೆ.
ಗಂಡ ಹೆಂಡತಿ ಇಬ್ರು. ಮೇಡಮ್ ನೀವು
ಚೆನ್ನಾಗಿ ಬರ್ತಾ ಇದೆ ಫ್ರೇಮ್ ಸರ್, ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತೇ ಎಂಜಾಯ್ ಮಾಡ್ತಾ ಇರೋದು. ಬಾರೋ, ಅಲ್ಲೇ ನೋಡ್ತಿದ್ಯಾ
ಇದು ಸೆನ್ಸು.
ಮುತ್ತು? ಅಲ್ಲೇ ನೋಡ್ತಿದ್ಯಾ? ಬಾ, ಯಾರು ಇಲ್ಲ, ರೈಟ್ ಬಾರೋ.
ಏ ಕ್ಲೋಸ್ ಅಪ್ ತಗೊಳ್ಳೋ ಏನೋಶ.
ಶೋ.
ಏ ಮುಟ್ಬಾರ್ದು ಮುಟ್ಬಾರ್ದು, ಮಾಮೂಲು ಮುಟ್ಟಂಗಿಲ್ಲ.
ಹ್ಞೂ ಕಣ, ಬಾರ.
ಏ ಬಿಡಿ ಬಿಡಿ ಸರ್, ಮೇಡಮ್ ಮೇಡಮ್.
ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ ಬಿಡು. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇನ್ನೊಂದೇ.
ವಿಧಾನಸೌಧದಲ್ಲಿ ಗುಡುಗು ಅಂತ ಶಿವಲಿಂಗೇಗೌಡರನ್ನ ಮಾತ್ರ ನೋಡಿದಂಥ ನಮ್ಮ ಜನತೆಗೆ ಇವತ್ತು ಶಿವಲಿಂಗೇಗೌಡರ ಸಂಪೂರ್ಣ ಫ್ಯಾಮಿಲಿ ಪರಿಚಯ ಆಯಿತು ಅಂತ ಅನ್ಕೊಂತೀನಿ. ಇಡೀ ಫ್ಯಾಮಿಲಿ ನಮ್ಮ ಜೊತೆ ಆಟ ಆಡಿ ನಕ್ಕು ನಲಿದ್ರು, ಜೊತೆಗೆ ಇಡೀ ಅವರ ಮನೆಯನ್ನು ಪರಿಚಯ ಮಾಡಿಸ್ಕೊಟ್ರು, ಅವರ ಮನಸ್ಸಿನ ಮಾತುಗಳನ್ನು ನಮ್ಮ ಕ್ಯಾಮ್ರಾ ಮುಂದೆ ಹೇಳಿದ್ದಾರೆ. ಬನ್ನಿ ಹಾಗಿದ್ರೆ ಕಾರ್ಯಕ್ರಮ ಶಿವಲಿಂಗೇಗೌಡರಿಗೆ ಹೇಗೆ ಅನಿಸ್ತು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್, ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಸಣ್ಣ ಒಂದು ಒಪಿನಿಯನ್.
ಇವತ್ತಿನ ಆಧುನಿಕತೆಗೆ ಇವೆಲ್ಲ ಅವಶ್ಯಕತೆ ಇದೆ. ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ, ಇದನ್ನು ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು.
ಓಕೆ, ಸೊ ಮೇಡಮ್, ಹೋಮ್ ಮಿನಿಸ್ಟ್ರಿಗೆ ಏನನ್ನಿಸ್ತು ಕೇಳೋಣ. ಈ ಮನೆಯ Home Minister ಏನಂತಾರೆ Home Minister ಕಾರ್ಯಕ್ರಮದ ಬಗ್ಗೆ? ಮೇಡಮ್, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಮ್ಗೆ ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು.
ಮನಸ್ಸ ನೀವೇನು ಹೇಳ್ತೀರಾ?
ನಮ್ಮ ಫ್ಯಾಮಿಲಿಗೆ ಇದು ತುಂಬ ಒಳ್ಳೆ ಟೈಮು. ಈ ಥರ ಯಾವತ್ತೂ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ. So thanks for Suvarna.
Adarsh ಅವರೇ, ಸಾಕಷ್ಟು ಸಮಯನ ನಮ್ಮ ಜೊತೆಲಿ ಕಳೆದ್ರೆ ಇಡೀ ಫ್ಯಾಮಿಲಿ ಮನಸ್ಸಿನ ಮಾತುಗಳನ್ನೆಲ್ಲ ಹೇಳ್ಕೊಂಡ್ರೆ ನಿಮ್ಮ ಫ್ಯಾಮಿಲಿ ನಮ್ಮ ಜನರಿಗೆಲ್ಲರಿಗೂ ಇಡೀ ಕರ್ನಾಟಕದ ಜನತೆಗೆ ಪರಿಚಯ ಆಯಿತು. ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದೇ ಇವಾಗ ಏನು ಬಹುಶಃ ಇವತ್ತಾಗಿರಲಿಲ್ಲ ಅಂದರೆ ಈ ಥರದ್ದೊಂದು ಸಿಚುವೇಶನ್ ಇನ್ನು ಯಾವತ್ತೂ ಲೈಫಲ್ಲಿ ಕ್ರಿಯೇಟ್ ಆಗ್ತಿರಲಿಲ್ಲ ಅನಿಸುತ್ತೆ. ನಿಮ್ಮ ವಾಹಿನಿ ಮುಖಾಂತರ ಇಷ್ಟು ನಮ್ಮ ಒಂದು ಕುಟುಂಬ ಎಲ್ಲ ಸೇರಿ ಈ ಥರ ಒಂದು ಆಟ ಆಡೋದೆಲ್ಲ ಬಹುಶಃ ಇನ್ನೆಲ್ಲೂ ಆಗ್ತಿರಲಿಲ್ಲ ನನಗನ್ಸೋ ಮಟ್ಟಿಗೆ. ಹಾಗಾಗಿ ಇದು ರಾಜಕಾರಣಿಗಳ ಒಂದು ಕುಟುಂಬಕ್ಕೆ ಬಹಳಷ್ಟು ಅವಶ್ಯಕತೆ ಇದೆ. ಈ ಥರದ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಒಂದು ರಾಜಕಾರಣಿಗಳ ಒಂದು ಕುಟುಂಬವನ್ನು ಯಾವ ಥರ ಇರುತ್ತೆ ಅನ್ನೋ ಒಂದು ಕುತೂಹಲ ಜನರಿಗೂ ಕೂಡ ಇರುತ್ತೆ. ಅವ್ರ ಕುಟುಂಬದ ಪರಿಚಯ ಮಾಡಿಕೊಟ್ಟಂಗೂ ಆಗುತ್ತೆ, ಅವ್ರಿಗೂ ಕೂಡ ಒಂದು ಮನಸ್ಸಿಗೆ ನಿರಾಳ ಆಗಿ ಎಲ್ಲರಿಗೂ ಕೂಡ ಅವ್ರ ಕುಟುಂಬದ ಜೊತೆ ಬೆರೆತು ಒಂದು ಒಳ್ಳೆಯ ಕ್ಷಣಗಳನ್ನ ಕಳೀಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಂಥ ಸುವರ್ಣವಾಹಿನಿಗೆ ನಮ್ಮ ಕುಟುಂಬದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನಿಜವಾಗಲೂ ಒಂದು ಒಳ್ಳೆಯ ಸಾಂಸಾರಿಕ ಎಪಿಸೋಡನ್ನು ಮಾಡ್ತಾಯಿದ್ರಿ. ಒಬ್ಬ ರಾಜಕಾರಣಿಯ ಸಂಸಾರದ ಪರಿಚಯವನ್ನು ಮಾಡಿಕೊಡ್ತಕ್ಕಂಥದ್ದು ನಿಜವಾಗಲೂ ಭಾಳ ಒಳ್ಳೆಯ ಕೆಲಸ. ಇದಕ್ಕೆ ಸುವರ್ಣ ವಾಹಿನಿಯವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡೋದ್ರ ಜೊತೆಯಲ್ಲಿ ಮುಂದೆಯೂ ಕೂಡ ಇಂಥ ಸಾಂಸಾರಿಕ ಜೀವನದ ಪರಿಚಯಗಳನ್ನು ಮಾಡಿಕೊಡ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಹೊರಹೊಮ್ಮಲಿ ಅಂತೇಳಿ ನಾನು ಸುವರ್ಣ ಟಿವಿನಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ಇದು ವೆಲ್ ಸ್ಪೆಂಟ್ ವ್ಯಾಲ್ಯೂಯಬಲ್ ಟೈಮ್ ಇದು. ಎಲ್ಲ ಅವ್ರವ್ರ ಕೆಲಸಗಳನ್ನ ಮರೆತು ಒಂದು ಫ್ರೀ ಟೈಮಲ್ಲಿ ಫ್ರೀ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಸೇರಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂತ. Thanks.
Thank you, thank you so much. ಇಡೀ ಕುಟುಂಬ ತಮ್ಮ ಸಮಯವನ್ನು ನಮ್ಮ ವೀಕ್ಷಕರಿಗೋಸ್ಕರ, ನಮ್ಮ ಕಾರ್ಯಕ್ರಮಕ್ಕೋಸ್ಕರ ನೀಡಿದ್ದು ಕೂಡ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ಬರೀ ಶಿವಲಿಂಗೇಗೌಡರ ಮಾತುಕತೆಗಳನ್ನ ಮಾತ್ರ ಕೇಳ್ತಾ ಇದ್ವಿ, ಅವ್ರ ಬಗ್ಗೆ ಇಡೀ ಕುಟುಂಬ ಏನು ಹೇಳುತ್ತೆ ಅಂತ ಕೂಡ ಕೇಳಿದ್ವಿ. Thank you so much ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ Home Minister ಕಾರ್ಯಕ್ರಮ. ಸೀಗೆ ಗುಡ್ಡದ ಹುಲಿ ಶಿವಲಿಂಗೇಗೌಡರ ಕುಟುಂಬದ ಪರಿಚಯ ಇವತ್ತಿನ Home Minister ಕಾರ್ಯಕ್ರಮದ ಮೂಲಕ ನಿಮ್ಮೆಲ್ಲರಿಗೂ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ, ಮತ್ತೊಬ್ಬರು ರಾಜಕಾರಣಿಯ ಫ್ಯಾಮಿಲಿಯೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ಮಿಸ್ ಮಾಡದೆ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.